ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಬಿಪಿಎಲ್ ಕಾರ್ಡ್ಗಳನ್ನು ಹೊಂದಿರೋ ರಾಜ್ಯ ಅಂದರೆ ಅದು ಕರ್ನಾಟಕ. ಇದರಲ್ಲಿ ಅರ್ಧಕ್ಕರ್ಧ ಜನ ಸುಳ್ಳು ಮಾಹಿತಿ ನೀಡಿ ಕಾರ್ಡ್ ಪಡೆದಿದ್ದು, ಅಂತಹವರ ಬಿಪಿಎಲ್ ಕಾರ್ಡ್ಗಳಿಗೆ ಕೊಕ್ಕೆ ಬೀಳುವ ಕಾಲ ಹತ್ತಿರವಾಗಿದೆ.
ರಾಜ್ಯದ ಜನರಿಗೆ ಕಾಂಗ್ರೆಸ್ ಸರ್ಕಾರದಿಂದ ಬಿಗ್ ಶಾಕ್. ಅನರ್ಹರ ಬಿಪಿಎಲ್ ಕಾರ್ಡ್ಗಳು ರದ್ದು, ಕ್ಯಾನ್ಸಲ್, ಖತಮ್. ಸೂಕ್ತ ದಾಖಲೆ ಒದಗಿಸದಿದ್ರೆ ಬಿಪಿಎಲ್ ಕಾರ್ಡ್ ಕ್ಯಾನ್ಸಲ್ ಫಿಕ್ಸ್. ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಉಚಿತವಾಗಿ ಪಡಿತರ ಚೀಟಿ ಮೂಲಕ ಅಕ್ಕಿ ವಿತರಿಸಲಾಗ್ತಿದೆ. ಆದರೆ ಈ ಅನ್ನಭಾಗ್ಯ ಯೋಜನೆ ಯಾರಿಗೆ ಅವಶ್ಯಕತೆಯೋ ಅವರನ್ನ ಹೊರತುಪಡಿಸಿ ಹೆಚ್ಚಾಗಿ ಉಳ್ಳವರ ಪಾಲಾಗ್ತಿದೆ. ಸ್ವಂತ ಮನೆ ಇರುವವರು, ಸರ್ಕಾರಿ ಕೆಲಸ ಮಾಡುವವರು, ಜೊತೆಗೆ ಟ್ಯಾಕ್ಸ್ ಕಟ್ಟುವವರು ಕೂಡ ಬಿಪಿಎಲ್ ಕಾರ್ಡ್ ಹೊಂದಿದ್ದಾರೆ. ಇನ್ನ ಸತ್ತವರ ಹೆಸರಲ್ಲೂ ಅದೆಷ್ಟೋ ಕುಟುಂಬಗಳು ಬಿಪಿಎಲ್ ಕಾರ್ಡ್ಗಳನ್ನ ಹೊಂದಿದ್ದು ಹನ್ನೆರಡು ಲಕ್ಷದ ಅರವತ್ತೆಂಟು ಸಾವಿರದ ತೊಂಬತ್ತ ಏಳು ಅನುಮಾನಾಸ್ಪದ ರೇಷನ್ ಕಾರ್ಡ್ ಪತ್ತೆಯಾಗಿದೆ. ಈ ಪೈಕಿ ಎಂಟು ಲಕ್ಷ ರೇಷನ್ ಕಾರ್ಡ್ ರದ್ದಾಗುವ ಸಾಧ್ಯತೆಯೂ ಇದೆ. ಈಗಾಗಲೇ ನ್ಯಾಯಬೆಲೆ ಅಂಗಡಿ ಮುಂದೆ ಯಾರೆಲ್ಲ ಕಾರ್ಡ್ ಅನರ್ಹವಾಗಲಿದೆ ಅನ್ನೋ ಪಟ್ಟಿಯನ್ನ ಹಾಕಲಾಗಿದೆ. ಇದರಲ್ಲಿ ಯಾರದೆಲ್ಲ ಹೆಸರು ನಮೂದಾಗಿದೆಯೋ ಅವರನ್ನ ಸೂಕ್ತ ದಾಖಲೆಗಳನ್ನ ಒದಗಿಸುವಂತೆ ತಿಳಿಸಲಾಗಿದೆ. ಒಂದ್ ವೇಳೆ ಪಟ್ಟಿಯಲ್ಲಿ ಹೆಸರು ನಮೂದಿತವಾದ್ರೂ ಸೂಕ್ತ ದಾಖಲೆ ಒದಗಿಸಲಿ ವಿಫಲವಾದ್ರೆ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಸರ್ಕಾರದ ನಿರ್ಧಾರವನ್ನ ಕೆಲವರು ಸ್ವಾಗತ ಮಾಡಿದ್ರೆ ಇನ್ ಕೆಲವರಂತೂ ಹಿಡಿಶಾಪ ಹಾಕ್ತಿದ್ದಾರೆ. ಹಾಗಾದ್ರೆ ಯಾರ ಬಿಪಿಎಲ್ ಕಾರ್ಡ್ಗಳೆಲ್ಲ ರದ್ದಾಗಲಿದೆ ಅನ್ನೋದನ್ನ ನೋಡುವುದಾದ್ರೆ,
ನಮಗೆ ಹೇಳ್ತಾ ಇದ್ದಾರೆ, ಇದು ಏನು ಇನ್ಕಮ್ ಟ್ಯಾಕ್ಸ್ ಕೊಡಿ, ಆಧಾರ್ ಕಾರ್ಡ್ ಕೊಡಿ, ಪ್ಯಾನ್ ಕಾರ್ಡ್ ಕೊಡಿ ಅಂತ ಹೇಳ್ತಾರೆ. ನಾನು ಒಬ್ಬ ಒಬ್ಬ ದುಡಿಯೋದು ಮನೆಯಲ್ಲಿ, ನಾನು delivery boy, medicine delivery boy. ನಾನು ಬಾಡಿಗೆ ಕಟ್ಟಬೇಕು, ಮಕ್ಳು ಫೀಸ್ ಕಟ್ಟಬೇಕು, ಸಂಸಾರ ನೀಡಬೇಕು. ನಾನು ಒಬ್ಬ ದುಡ್ದು ಎಷ್ಟು ಏನು ಉಳಿಸಿ ನಾನು? ಇದರಲ್ಲಿ ಬಿ ಪಿ ಎಲ್ ಕಾರ್ಡ್ ಕೊಡಿ, ಅಕ್ಕಿ ಇಲ್ಲ, ನಿಮ್ಗೆ ಕ್ಯಾನ್ಸಲ್ ಆಗುತ್ತೆ, ಅದಾಗ ಕ್ಯಾನ್ಸಲ್ ಆಗುತ್ತೆ ಅಂತ ಇದು ಇದು ಮಾಡ್ತಿದಾರಲ್ಲ, ನಾವು ಏನು ಮಾಡ್ಬೇಕು ಈಗ? ದಾಖಲೆಗಳನ್ನೆಲ್ಲ ನಮಗೆ ಲಗಸ್ಕೋಬೇಕು. ಏನಕ್ಕೆ ಅಂತ ಕೇಳೋ ಹೊತ್ತಿಗೆ ನಮಗೆ ಫುಡ್ ಆಫೀಸಲ್ಲಿ ಕೇಳಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ ನಮಗೆ.
ಯಾರ ಬಿಪಿಎಲ್ ಕಾರ್ಡ್ಗಳಿಗೆ ಕೊತ್ತು? ಹನ್ನೆರಡು ಲಕ್ಷ ಅರವತ್ತೆಂಟು ಸಾವಿರದ ತೊಂಬತ್ತ ಏಳು ಅನುಮಾನಾಸ್ಪದ ರೇಷನ್ ಕಾರ್ಡ್ ಪತ್ತೆ. ಇದರಲ್ಲಿ ಎಂಟು ಲಕ್ಷ ರೇಷನ್ ಕಾರ್ಡ್ ರದ್ದಾಗುವ ಸಾಧ್ಯತೆ. ಈ ಕೆವೈಸಿ ಮಾಡಿಸದೆ ಇರುವವರ ಸಂಖ್ಯೆ ಆರು ಲಕ್ಷದ ಹದಿನಾರು ಸಾವಿರದ ನೂರ ತೊಂಬತ್ತ ಆರು. ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷಕ್ಕಿಂತ ಅಧಿಕ ಆದಾಯ ಹೊಂದಿರುವವರು ಐದು ಲಕ್ಷದ ಹದಿಮೂರು ಸಾವಿರದ ಆರುನೂರ ಹದಿಮೂರು. ಅಂತರರಾಜ್ಯ ಪಡಿತರ ಚೀಟಿದಾರರು ಐವತ್ತೇಳು ಸಾವಿರದ ಎಂಟುನೂರ ಅರವತ್ನಾಲ್ಕು. ಏಳು ಪಾಯಿಂಟ್ ಐದು ಎಕರೆಗಿಂತ ಜಾಸ್ತಿ ಇರುವವರು ಮೂವತ್ಮೂರು ಸಾವಿರದ ನಾನೂರ ಐವತ್ತಾರು. ಆರು ತಿಂಗಳಿನಿಂದ ರೇಷನ್ ಪಡೆಯದವರು ಹತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ಮೂರು. ಕಂಪನಿಗಳಲ್ಲಿ ಡೈರೆಕ್ಟರ್ ಆಗಿರುವವರ ಬಿಪಿಎಲ್ ಕಾರ್ಡ್ ಹತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತು. ಇಪ್ಪತ್ತೈದು ಲಕ್ಷ ರೂಪಾಯಿ ವಹಿವಾಟು ಮೀರಿದವರ ಬಿಪಿಎಲ್ ಕಾರ್ಡ್ ಎರಡ್ ಸಾವಿರದ ಆರುನೂರ ಎಂಬತ್ನಾಲ್ಕು.
ಮೃತ ಸದಸ್ಯರ ಹೆಸರಲ್ಲಿ ರೇಷನ್ ಕಾರ್ಡ್ ಸಾವಿರದ ನಾನೂರ ನಲವತ್ತಾರು. ಒಟ್ಟಾರೆ ಇಡೀ ದಕ್ಷಿಣ ಭಾರತದಲ್ಲೇ ಅಧಿಕ ಬಿಪಿಎಲ್ ಕಾರ್ಡ್ಗಳು ಕರ್ನಾಟಕದಲ್ಲೇ ಇದ್ದು, ಇದರಲ್ಲಿ ಬಹುತೇಕ ಕಾರ್ಡ್ದಾರರು ಸುಳ್ಳು ಮಾಹಿತಿ ಪಡೆದಿರೋದು ಈಗ ಬಟಾ ಬಯಲಾಗಿದೆ. ಹೀಗಾಗಿ ಇದಕ್ಕೆ ಫಿಲ್ಟರ್ ಮಾಡಲು ಸರ್ಕಾರ ಮುಂದಾಗಿದ್ದು, ಅನರ್ಹರ ಕಾರ್ಡ್ ಕ್ಯಾನ್ಸಲ್ ಮಾಡೋ ಖಡಕ್ ತೀರ್ಮಾನ ಕೈಗೊಂಡಿದೆ. Charan Moodbidri, Metro Bureau, Guarantee News.